SSLC ಪರೀಕ್ಷೆಯಲ್ಲಿ ಮಂಡ್ಯ ಜಿಲ್ಲೆಯ ಕೆ.ಆರ್.ಪೇಟೆ ಧೃತಿ ರಾಜ್ಯಕ್ಕೆ ಟಾಪರ್.
ಹೀಗೆ ಯಶಸ್ಸು ಯಾವಾಗ ನಿನ್ ಬೆನ್ನಿಂದ ಇರಲಿ.
ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ಅದ್ವಿತೀಯ ಸಾಧನೆ ಮಾಡಿದ ಮಂಡ್ಯ ಜಿಲ್ಲೆಯ ಕೆ.ಆರ್.ಪೇಟೆ ಪಟ್ಟಣದ ಧೃತಿ ಜೆ.
ತಿನ್ನು ತಿನ್ನುವ ತಿನ್ನೆ.
ಮಂಡ್ಯದ ಕೆ.ಆರ್.ಪೇಟೆ ತಾಲೂಕಿನ ಅಗಸರಹಳ್ಳಿ ಗ್ರಾಮದ ಜ್ಞಾನೇಶ್ ರಶ್ಮಿ ದಂಪತಿಗಳ ಪುತ್ರಿ ಧೃತಿ ಜೆ. ಕೆ.ಆರ್.ಪೇಟೆಯ ಸಾಹುಕಾರ್ ಚಿಕ್ಕಣ್ಣಗೌಡ ಆಂಗ್ಲ ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾಗಿರುವ ಧೃತಿ.
ತೊಳೆ ನಿಂತ್ಕೊಂಡು ತೊಳೆ. ಹ್ಞೂ, ಚೆನ್ನಾಗವ್ರೆ ಕಣಕ್ಕ, ಮೊಮ್ಮಕ್ಳು ಚೆನ್ನಾಗವ್ರೆ.
ಜ್ಞಾನೇಶ್ ರಶ್ಮಿ ದಂಪತಿಗಳ ಪುತ್ರಿ ಜೆ ಧೃತಿ.
ಮನು ತಗೊಳ.
ಧೃತಿ ತಂದೆ ಜ್ಞಾನೇಶ್ ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ರಶ್ಮಿ ಕೂಡ
ಮಂಜಣ್ಣವ್ರು ಒಂಥರ ರ್ಯಾಂಕ್.
ಯಶಸ್ಸಿಗೆ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಕಾರಣ ಅಂತ ಹೇಳ್ತೀನಿ.
ಸರ್ಕಾರಿ ಶಾಲೆಯ ಶಿಕ್ಷಕಿ. ಧೃತಿಯ ಸಾಧನೆಗೆ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ತಮ್ಮೇಗೌಡ ರವರಿಂದ ಪ್ರಶಂಸೆ.
ಹಾಗೆ ಅಧ್ಯಕ್ಷರಾದಂಥ ಕಿರಣ್ ಸರ್ ಅವರು ಕೂಡ ಇವ್ರಿಗೆ ಬೇಕಾದಂಥ ಎಲ್ಲ ರಿಸೋರ್ಸಸ್ಗಳನ್ನು ಅಥವಾ ಪುಸ್ತಕಗಳನ್ನು ಕೂಡ ಲೈಬ್ರರಿನಲ್ಲಿ ಒದಗಿಸ್ಕೊಟ್ರು. ಹೆಚ್ಚಿನ ಅಧ್ಯಯನವನ್ನು ಮಾಡಿ ಒಳ್ಳೆ ಮಾರ್ಕ್ಸ್ ತಗೊಳ್ಳೋದಕ್ಕೆ ಕಾರಣ ಆಯಿತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂದೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿಯೂ ಸಾಧನೆ ಮಾಡಿ ವೈದ್ಯೆಯಾಗಬೇಕೆಂಬ ಕನಸು ಹೊತ್ತಿರುವ ಧೃತಿಗೆ ಶುಭ ಹಾರೈಸುವೆ.
ಎಲ್ಲ ಶಾಲೆಯ ಎಲ್ಲ ಶಿಕ್ಷಕರಿಗೂ ಕೂಡ ಧನ್ಯವಾದಗಳು.
ಎಸ್ ಎಲ್ ಸಿ ಫಲಿತಾಂಶದಲ್ಲಿ ನನ್ನ ಮಗಳು ಧೃತಿ ಜೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಅವಳಿಗೆ ಮತ್ತು ಅವಳ ಶಿಕ್ಷಕರಿಗೆ ಮೊದಲನೇದಾಗಿ ಅಭಿನಂದಿಸ್ತೀನಿ. ನನ್ನ ಮೊದಲನೇ ಮಗಳು ಮೋಕ್ಷಲಕ್ಷ್ಮಿ ಜೆ ಆರುನೂರ ಇಪ್ಪತ್ನಾಲ್ಕು ಅಂಕವನ್ನು ಪಡೆದು ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಪಡೆದಿದ್ದು, ಅವಳ ಸ್ಫೂರ್ತಿಯಿಂದ ಇವಳು ಈ ದಿನ ಈ ಸಾಧನೆಯನ್ನು ಮಾಡಿದ್ದಾಳೆ. ಇಬ್ಬರೂ ಕೂಡ ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಬೇಡ್ಕೋತೀನಿ. ಹಾಗೆಯೇ ಗುರು ಹಿರಿಯರ ಆರೈಕೆ, ಆಶೀರ್ವಾದ ಸದಾ ಇವ್ರ ಮೇಲೆ ಇರಲಿ ಅಂತ ಬಯಸ್ತೀನಿ. ಧನ್ಯವಾದ.
ಧೃತಿ ಇವಳು ನಮ್ಮೂರಿನ ಮೊಮ್ಮಗಳು, ನಮ್ಮ ಮಗಳಿದ್ದಂಗೆ. ಇವ್ರ ಅಕ್ಕನೂ ಕೂಡ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ಅಂಕ ತೆಗೆದು ಇಡೀ ಜಿಲ್ಲೆಗೆ ಪ್ರಥಮವಾಗಿ ಬಂದಿದ್ಲು. ಇವಳು ಅವ್ರ ಅಕ್ಕನೂ ಗುರಿ ಮೀರಿ ಇನ್ನೂ ಒಂದು ಜಾಸ್ತಿ ತೊಗೊಂಡು ರಾಜ್ಯಕ್ಕೆ ಪ್ರಥಮವಾಗಿ ಬಂದಿದ್ದಾಳೆ. ಇದು ನಮಗೆಲ್ರಿಗೂ ಕೂಡ, ಅವಳು ಅವಳು ಮತ್ತು ಜ್ಞಾನೇಶ್ವರ ರಶ್ಮಿಗಷ್ಟೇ ಅಲ್ಲ, ಇದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ತರೋ ವಿಚಾರ. ನಮ್ಮ ತಾಲೂಕಿನ ಮಗಳು, ಅದರಲ್ಲೂ ನಮ್ಮೂರ ಮಗಳು ಈ ರೀತಿ ರಾಜ್ಯಕ್ಕೆ ಮೊದಲನೇ ಒಳಗೆ ಬಂದು ನಮ್ಮೆಲ್ಲರ ಕೀರ್ತಿ ಘನತೆಯನ್ನು ಹೆಚ್ಚಿಸಿದಾಳೆ. ಅವಳ ಭವಿಷ್ಯ ಉಜ್ವಲವಾಗಿರಲಿ. ಅವಳ ಕನಸು ಏನು ಕಂಡಿದ್ದಾಳೆ ಅದು ನನಸಾಗ್ಲಿಕ್ಕೆ ಇನ್ನು ಹೆಚ್ಚಿನ ಪರಿಶ್ರಮ ಹಾಕಕ್ಕೆ ಅವಳು ಅಡಿಪಾಯ ಹಾಕೊಂಡಿದ್ದಾಳೆ. ಈಗ ಈಗ ಅವಳು ಏನಿದ್ರು ಅಡಿಪಾಯದ ಮೇಲೆ ಮನೆ ಕಟ್ಕೊಂಡು ಹೋಗ್ಬೇಕು. ಅವಳು ಇದಕ್ಕಿನ್ನ ಕಡಿಮೆ ತೆಗಿಯಕ್ಕೆ ಅವಳಿಗೆ ಅವಕಾಶವೇ ಇಲ್ಲ. ಅದ್ರ ಮೇಲೆ ಕಣ್ ಕಾಣ್ತಾ ಇರ್ತದೆ, ನಾನು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತೆಗ್ದಿದ್ದೀನಿ ಅಂತೇಳಿ. ಹಾಗಾಗಿ ಅವಳ ಮುಂದಿನ ಭವಿಷ್ಯ ಕೂಡ ಚೆನ್ನಾಗಿರಲಿ. ಅವಳು ಏನು ಕನಸನ್ನು ಹೊತ್ಕೊಂಡಿದ್ದಾಳೆ ಅಕ್ಕನ ಜೊತೆ, ಅವೆರಡೂ ನನಸಾಗಲಿ. ಈ ಮಕ್ಕಳಿಗೆ ಇಷ್ಟೊಂದು ಅದ್ಭುತವಾದ ಜ್ಞಾನ ಕೊಟ್ಟಂಥ ಈ ದಂಪತಿಗಳಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಈ ಮಗು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ.
ಪೇಟೆ ಪಟ್ಟಣದ ಸರ್ಕಾರಿ ಶಾಲೆಯ ಶಿಕ್ಷಕ ದಂಪತಿಗಳು ಜ್ಞಾನೇಶ್ ಮತ್ತು ರಶ್ಮಿ ದಂಪತಿಗಳ ಸುಪುತ್ರಿ ದೀಕ್ಷಾ ಅವರು, ಧೃತಿ ಅವರು ಎಸ್ ಎಲ್ ಸಿ ಪರೀಕ್ಷೆನಲ್ಲಿ ರಾಜ್ಯಕ್ಕೆ ಮೊದಲನೇ ಸ್ಥಾನವನ್ನು ಪಡೆದಿದ್ದಾರೆ.
ಧೃತಿ ಧೃತಿ
ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರು ಇಪ್ಪತ್ತೈದು ಅಂಕಗಳನ್ನು ಪಡೆದು ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಕೀರ್ತಿಯನ್ನ ಬೆಳಗಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ನಮ್ಮ ಜ್ಞಾನೇಶ್ ಅವರು ಶಿಕ್ಷಕ ಶಿಕ್ಷಣ ಸಂಯೋಜಕರಾಗಿ ಕೆಲಸವನ್ನ ಮಾಡ್ತಾ ಇದ್ರೆ, ರಶ್ಮಿ ಅವರು ನಮ್ಮ ಕೆ ಆರ್ ಪೇಟೆ ಪಟ್ಟಣದ ಕೆ ಪಿ ಎ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಶಿಕ್ಷಕ ದಂಪತಿಗಳ ಮೊದಲನೇ ಪುತ್ರಿ ಕೂಡ ಒಂದು ಅದ್ವಿತೀಯ ಅದ್ಭುತವಾದ ಸಾಧನೆಯನ್ನ ಮೋಕ್ಷಶ್ರೀ ಅವರು ಮಾಡಿದ್ರು. ಈಗ ಮತ್ತೆ ಧೃತಿ ಅವರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆಯುವ ಮೂಲಕ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಕೀರ್ತಿಯನ್ನ ರಾಜ್ಯಾದ್ಯಂತ ಬೆಳಗಿದ್ದಾರೆ. ಅವರಿಗೆ ಶುಭವಾಗಲಿ. ಹಾಗೆ ಶಿಕ್ಷಕ ದಂಪತಿಗಳಾದ ಜ್ಞಾನೇಶ್ ಅವರು ಮತ್ತೆ ರಶ್ಮಿ ಅವರು, ಅವರ ನಮ್ಮ ಧೃತಿ ಅವರ ತಾತ ನಮ್ಮ ಬಳ್ಳೇಕೆರೆ ವಿಜಯಣ್ಣ ಅವರ ಆಸೆ ಇತ್ತು. ನಮ್ಮ ಪೋಸ್ಟ್ ವಿಜಯಣ್ಣ ಅಂದ್ರೆ ಈ ಭಾಗದಲ್ಲಿ ತುಂಬಾ ಹೆಸರುವಾಸಿ, ಜವರಪ್ಪಣ್ಣ ಅಂತ ಅಂದ್ಬಿಟ್ಟು ಪೋಸ್ಟ್ ಮಾಸ್ಟರ್ ಜಗದೀಶ್ ಅಂತ ಕರಿತಾ ಇದ್ರು.
ದ್ವಾರ.
ಅವ್ರ ಮೊಮ್ಮಗಳು ಈ ಒಂದು ಸಾಧನೆ ಮಾಡಿದ್ರೆ ಅವ್ರ ತಾತ ಅವ್ರು ಇದ್ದಿದ್ರೆ ನಿಜವಾಗ್ಲೂ ಎಷ್ಟು ಸಂತೋಷ ಪಡ್ತಾ ಇದ್ರು ಅಂತ ಹೇಳಿದ್ರೆ ಅದು ಹೇಳೋದಕ್ಕೆ ಅಸಾಧ್ಯ. ಈ ರೀತಿ ಮಕ್ಕಳು, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯನ್ನು ನೀಡಿ ಈ ರೀತಿಯ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಅದ್ಭುತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಸಾಧನೆಯನ್ನ ಮಾಡಿದಂಥ ಧೃತಿ ಅವರಿಗೆ ಹಾಗೂ ಅವರ ತಂದೆ ತಾಯಿಗಳಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ. ನಮಸ್ಕಾರ ಸರ್. ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.